ವಿಶೇಷ ಚೇತನರ ವಾರ್ತೆಗೆ ಸ್ವಾಗತ. ಸ್ನೇಹಿತರೆ, ನಮ್ಮ ವಿಶೇಷ ಚೇತನರಲ್ಲಿ ನಿಜವಾಗ್ಲೂ ಕೂಡ ಅತ್ಯಂತ ಪ್ರತಿಭೆ ಇರ್ತದೆ, ಉನ್ನತವಾದ ಪ್ರತಿಭೆಗಳು ಇರ್ತವೆ. ಅದನ್ನು ಗುರುತಿಸಲು ಒಂದು ವೇದಿಕೆ ಇದೀಗ ತಾನೇ ಸೃಷ್ಟಿಯಾಗ್ತಾ ಇದೆ. ಆ ವೇದಿಕೆ ಬಗ್ಗೆ ಎಲ್ಲ ವಿಚಾರಗಳನ್ನು ನಿಮಗೆ ಹೇಳ್ತಾ ಹೋಗ್ತೀನಿ. ದಯವಿಟ್ಟು ನಮ್ಮ ಚಾನಲ್ ಹೊಸದಾಗಿ ನೋಡ್ತಾ ಇರೋರು, ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಈ ವಿಡಿಯೋಗೆ ಲೈಕ್ ಕೊಡಿ ಮತ್ತು ಎಲ್ಲ ಸ್ನೇಹಿತರಿಗೆ, ಎಲ್ಲ ಯಾರ್ಯಾರು ಕಲೆಗಾರರಿದ್ದೀರಾ, ಯಾರ್ಯಾರು ತಮ್ಮ ತಮ್ಮ ಕಲೆಯನ್ನು ಪ್ರದರ್ಶನ ಮಾಡೋಕ್ಕೆ ಇಷ್ಟಪಡ್ತೀರಾ ಅವ್ರಿಗೆಲ್ಲರಿಗೂ ಕೂಡ ಈ ವಿಡಿಯೋನ ಆದಷ್ಟು ಬೇಗ ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಚಾರವನ್ನು ನಿಮಗೆ ಹೇಳ್ತಾ ಹೋಗ್ತೀನಿ. ಸ್ನೇಹಿತರೆ, ಆಯುಷ್ ಟಿವಿಯು ಸಕ್ಷಮ ಸಹಯೋಗದಲ್ಲಿ ಡ್ರೀಮ್ ಸ್ಟಾರ್ಸ್ ಅಂದರೆ ಹಮ್ ಕಿಸಿ ಸೆ ಕಮ್ ನಹಿ ವಿಶೇಷ ಚೇತನರ ಸಲುವಾಗಿ ಮತ್ತು ಅವರ ಅನನ್ಯ ಪ್ರತಿಭೆಗಳನ್ನು ಗುರುತಿಸಲು ಟಿ ವಿ ರಿಯಾಲಿಟಿ ಶೋ ಅನ್ನು ಆಯೋಜಿಸುತ್ತಿದೆ. ಈ ಟಿ ವಿ ಸ್ಟೇಜ್ ಶೋ ಅನ್ನು ಪ್ರತಿಭಾವಂತ ದಿವ್ಯಾಂಗರಿಗೆ ಪ್ರತ್ಯೇಕವಾಗಿ ವಿನ್ಯಾಸಗೊಳಿಸಲಾಗಿದ್ದು, ವೇದಿಕೆಯಲ್ಲಿ ಪ್ರದರ್ಶಿಸಬಹುದಾದ ಯಾವುದೇ ಭಾರತೀಯ ಭಾಷೆ ಭಾಷೆಯ ಯಾವುದೇ ಅತ್ಯುನ್ನತ ಪ್ರತಿಭೆ ಹಾಗೂ ಪ್ರದರ್ಶನಗಳು ಈ ಟಿ ವಿ ಶೋನಲ್ಲಿ ಭಾಗವಹಿಸಬಹುದಾಗಿದೆ. ಪ್ರತಿಭಾವಂತ ದಿವ್ಯಾಂಗರು ಏಕವ್ಯಕ್ತಿ ಹಾಗೂ ಸಮೂಹವಾಗಿ ಎರಡರಿಂದ ನಾಲ್ಕು ನಿಮಿಷಗಳ ವಿಡಿಯೋವನ್ನು ರೆಕಾರ್ಡ್ ಮಾಡಿ ಮತ್ತು ಜೊತೆಗೆ ನಿಮ್ಮ ಹೆಸರು, ವಯಸ್ಸು, ಉದ್ಯೋಗ, ಸ್ಥಳ, ಅಂಗವೈಕಲ್ಯ ಪ್ರಕಾರ, ಪ್ರತಿಭೆಯ ಪ್ರಕಾರದೊಂದಿಗೆ ಟಿ ವಿ ಚಾನಲ್ ವಾಟ್ಸಪ್ ಸಂಖ್ಯೆ ನಾನೀಗ ಹೇಳ್ತಾ ಹೋಗ್ತೀನಿ, nine double eight zero six double seven eight double three. ನೀವು ನಿಮ್ಮ ವಿಡಿಯೋವನ್ನು ಕಳಿಸಬೇಕಾಗಿರ್ತಕ್ಕಂತಹ ವಾಟ್ಸಪ್ ಸಂಖ್ಯೆ nine double eight zero six double seven eight double three. ಈ ಸಂಖ್ಯೆಗೆ ನೀವು ಎರಡರಿಂದ ನಾಲ್ಕು ನಿಮಿಷಗಳ ವಿಡಿಯೋ ರೆಕಾರ್ಡಿಂಗನ್ನು ಕ್ಲೀನಾಗಿ ಮಾಡಿ ಇವರ ವಾಟ್ಸಪ್ಗೆ ನೀವು ಕಳಿಸ್ಬೋದು. ಕಲಾ ಸಕ್ಷಮ ತಜ್ಞರ ತಂಡವು ಆನ್ಲೈನ್ ಆಡಿಷನ್ ರೌಂಡ್ಗಳ ಮೂಲಕ ಪ್ರತಿಭೆಗಳನ್ನು ಶಾರ್ಟ್ ಲಿಸ್ಟ್ ಮಾಡಿ ಆಯುಷ್ ಟಿವಿಯೊಂದಿಗೆ ಕೆಲಸ ಮಾಡುತ್ತದೆ. ಅಂತಿಮ ಸುತ್ತಿನ ರೆಕಾರ್ಡಿಂಗಾಗಿ ಬೆಂಗಳೂರಿನ ಪ್ರತಿಷ್ಠಿತ ಸ್ಟುಡಿಯೋಗೆ ಅರ್ಹ ಪ್ರತಿಭೆಗಳನ್ನು ವೈಯಕ್ತಿಕವಾಗಿ ಆಹ್ವಾನಿಸಲಾಗ್ತದೆ. ಆಯ್ಕೆಯ ಮಾನದಂಡವು ಸಂಪೂರ್ಣವಾಗಿ ಸಂಪೂರ್ಣವಾಗಿ ವಾವ್ ಅದ್ಭುತ ಅಂಶವನ್ನು ಆಧರಿಸಿರುತ್ತದೆ. ವಿಜೇತರಿಗೆ ಪ್ರತಿಷ್ಠಿತ ಪ್ರಶಸ್ತಿಯೊಂದಿಗೆ ಐದು ಲಕ್ಷ ರೂಪಾಯಿ ಬಹುಮಾನ ಮೊತ್ತವನ್ನು ನೀಡಲಾಗ್ತದೆ. ನಿಮ್ಮ ಕಿರು ಪ್ರದರ್ಶನದ ವಿಡಿಯೋಗಳನ್ನು ಎಂಟನೇ ಜನವರಿ, ನೆನಪಿರಲಿ, ಎಂಟನೇ ಜನವರಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಒಳಗಡೆ ನೀವು ಮೇಲೆ ಹೇಳಿರ್ತಕ್ಕಂಥ ವಾಟ್ಸಪ್ ಸಂಖ್ಯೆಗೆ ವಿಡಿಯೋಗಳನ್ನು ಕಳಿಸಬೇಕು. ಮತ್ತೇಕೆ ತಡ? ಉನ್ನತ ಭಾರತೀಯ ದಿವ್ಯಾಂಗರ ಪ್ರತಿಭೆಗಾಗಿ ಹುಡುಕಾಟ ಪ್ರಾರಂಭವಾಗಿದೆ. ತಡ ಮಾಡದೆ ಭಾಗವಹಿಸುವವರು ನಿಮ್ಮ ಪ್ರತಿಭೆಯನ್ನು ವಿವರಗಳೊಂದಿಗೆ ತಕ್ಷಣವೇ nine double eight zero six double seven eight double ತ್ರೀಗೆ ಕಳಿಸಿ. ದಿವ್ಯಾಂಗರು ಹೆಚ್ಚು ಭಾಗವಹಿಸುವಂತೆ ಈ ವಿಡಿಯೋವನ್ನು ಆದಷ್ಟು ಬೇಗ ಎಲ್ಲರಿಗೂ ಶೇರ್ ಮಾಡಿ. ನೀವು ಕೂಡ ತಪ್ಪದೇ ಭಾಗವಹಿಸಿ. ಜೈ ಹಿಂದ್, ಜೈ ಕರ್ನಾಟಕ.